ಹಲೋ ಗೈಸ್, ಈಗ ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೇವೆ ಮೆಜರ್ಮೆಂಟಿಗೆ.
ನಾವೀಗ ತಲ್ಲದಿದ್ದೇವೆ.
ಈಗ ಒಂದು ಟೀ ಕುಡಿಲಿಕ್ಕೆ ನಿಂತಿದ್ದೇವೆ.
ನಾವೀಗ ಟೀ ಕುಡಿಲಿಕ್ಕೆ ತೋರ್ತಾ ಇದ್ದೇವೆ.
ನಾವು ಈಗ ಟೀ ಕುಡ್ಲಿಕ್ಕೆ ಹೋಗ್ತಿದ್ದೇವೆ ನೋಡಿ.
ಮರದಲ್ಲಿ ಕಲ್ಕ ಉಂಟು.
ಹಾ ಎಲ್ಲಿ? ಹಾ ಎರಡು ಪೆಲಕಾಯಿ ಉಂಟು ಮಾರ್ರೆ. ಹೋಗ್ತೀಯಾ? ಅದ್ಯಾಕೆ ಕಸವನ್ನು ಒಳಗೆ ಇಡುದು? ಹಾ
ಟೀ ಕುಡಿಲಿಕ್ಕೆ ಬರ್ತಿದ್ದೇನೆ ಸರ್.
ಕಸವನ್ನು ಯಾಕೆ ಒಳಗೆ ಇಡುದು?
ನಾನು ಟೀ ಕುಡಿಲಿಕ್ಕೆ ಹೋಗ್ಲಿಕ್ಕೆ
Hi guys, welcome back to my channel. ಈಗ ಟೀ ಕುಡಿಲಿಕ್ಕೆ ಹೋಗ್ತಿದ್ದೇವೆ ನಾವು. ಇಲ್ಲಿಂದ ಮಂಗಳೂರಿಂದ ಬಂದು ಈಗ ಸುಬ್ರಹ್ಮಣ್ಯಕ್ಕೆ ರೀಚ್ ಆಗಿದ್ದೇವೆ. ಇನ್ನು ಟೀ ಕುಡಿಯೋಣ, ಬನ್ನಿ ಹೋಗೋಣ. ಎಲ್ಲ ಬಾಯಿದ ಚೋಲಿ ಹೋದ್ರು ಮಾರ್ರೆ ಹುಲ್ಲು.
ಮೂಲ ಬಡಕಲಡೆ.
ಹಾಂ ಹಾಂ ಬಡ್ ಈಗ ದಡ್ಡಲ್ಗಾಡ್ದ ಪೆತ್ತ ಅರ್ಕಂಜರ್ನಾಗ.
ಹಲೋ, ಟೈಮ್ ಬರ್ತದೆ, ಟೈಮ್ ಬರ್ತದೆ.
ಈಗ ಟೀ ಕುಡ್ದಾಗಿ ಹೋಗ್ತಿದ್ದೇವೆ. ಇನ್ನು ನಲವತ್ತೈದು ಕಿಲೋಮೀಟರ್ ಉಂಟು ಹೋಗ್ಲಿಕ್ಕೆ. ನಲವತ್ತೈದು ಕಿಲೋಮೀಟರ್ ಹೋಗ್ಬೇಕು. ಈಗ ಟೈಮ್ ಬಂದು ನಾಲ್ಕು ಹನ್ನೊಂದು ಆಯಿತು. ಯಾವಾಗ ಮೆಜರ್ಮೆಂಟ್ ತೆಗೆದು ಯಾವಾಗ ಹೋಗುದು ಅಂತ ಗೊತ್ತಾಗ್ತಿಲ್ಲ. ಬನ್ನಿ ಹೋಗೋಣ. ಒಂದು ಮಾವಿನಕಾಯಿ ಬಿದ್ದಿದೆ ಗಾಡಿ ಒಳಗಡೆ.
ಇದ್ದಿದ್ದೆಲ್ಲ ಹಾಕಿದ್ದು.
ಹಾಕಿದ್ದ ನೀನು? ಎಲ್ಲಿಂದ?
ಅದು ಒಬ್ರು ಇದ್ರು ಇಲ್ಲಿ ತೋರದೊಂದು ಹತ್ತು ಜನ ಒಳಗಡೆ ಇದ್ರು.
ಯಾರಪ್ಪ? ಯಾರು?
ಅವರಿಗೆ ವಿಡಿಯೋ ಮಾಡ್ತಿರ್ಬೇಕು.
ಹೌದಾ?
ಹ್ಮ್
ಹೌದಾ?
ಅಲ್ಲ ಅಲ್ಲ ಅವಲ್ಲ ಅಕ್ಬರ್.
ನೋಡೋಣ ಈಗ ಹೋಗಿ ಸೈಟಿಗೆ ಎಷ್ಟು ದೂರ ಉಂಟಂತ. ಯಾಕೆಂದ್ರೆ ಈಗ ಕಿಲೋಮೀಟರ್ ಹಾಕಿದ್ದೇನೆ, ನಲವತ್ತೈದು ಕಿಲೋಮೀಟರ್ ತೋರಿಸ್ತಾ ಉಂಟು.
ಹಾ ಹೀಗೆ
ಐವತ್ತೊಂದು ನಿಮಿಷ ಐವತ್ತೊಂದು ನಿಮಿಷ ಉಂಟು ಇನ್ನು. ಇನ್ನು ಹೋಗೋಣ ಬನ್ನಿ, ಗೊತ್ತಾಗ್ತದಲ್ಲ ಎಷ್ಟು ದೂರ ಉಂಟು.
ಬಂಡೆ ಹೊಡಿ ಮಾಡಿ ಅಲ್ಲಿ ಅರಳುತ್ತದೆ.
ಇನ್ನು ರೀಚ್ ಆಗಿಲ್ಲ. ಸಣ್ಣ ಒಂದು ನಿದ್ದೆ ಮಾಡಿ ಮಲಗಿದ್ದಾನೆ.
ಕಡಬ ಕಡಬ
ಕಡಬ ಕಡಬ ರೀಚ್ ಆಗಿದ್ದೇವೆ.
ಕೊಕ್ಕಡಿ
ಹಾ ಇನ್ನು
ಏಕೋ ಊಟ ಸಾಲೆಕೋ ಏಕೋ ಊಟ
ಇಪ್ಪತ್ನಾಲ್ಕು.
ಹಂಚಿ
ಒಂದನ್ನು ಹಾಕಿ ಮಾರ್ರೆ ಗಾಡಿಯೊಳಗೆ.
ಎವಳೆ ಸರಿ ಒಂದು ಪಾಡ್ನೆ
ಬಕ್ರಿ ಬಕ್ರಿ
ಬಕ್ರ ಬಕ್ರ ಒಂದಾಕಿ
ಇದೆ ಮೂಲು ಉಂಟು.
ಬಕ್ರ ಒಂದು ಹಾಕ್ಲಿಕ್ಕೆ ಅದು ಯಾರು ನೀನು ಅಜ್ಜ ಅಂತ.
ಒಂದಾಕಿ. ಹಾ,
ಮತ್ತೆ
ಯಾರಿಗೊತ್ತು ಮಳೆ ಬರುವಾಗಿದೆ.
ಯಾವ ಗೊತ್ತು ಇಲ್ಲ ಮಾರ್ರೆ, ಸದ್ಯ ಬರೋದಿಲ್ಲ ಮಳೆ.
ಬರುತ್ತೆ ಬರುತ್ತೆ, ಪಕ್ಕ ಬರುತ್ತೆ.
ಇನ್ನು ಎಷ್ಟು ಇಪ್ಪತ್ತು ಕಿಲೋಮೀಟರ್ ಉಂಟು ಇನ್ನು. ಇನ್ನು ಇಪ್ಪತ್ತು ಕಿಲೋಮೀಟರ್ ಆದಮೇಲೆ ರೀಚ್ ಆಗ್ತೇವೆ.
ಇವತ್ತು ಮಳೆ ಇದೆ, ಇವತ್ತು ಮಳೆ ಬರುತ್ತೆ, ಇವತ್ತು ಮಳೆ ಬರುತ್ತೆ. ಜಾ ಬರ್ತಿದ್ಯಾ?
ಇವತ್ತು ಬರಲಿಲ್ಲ ಅಂದರೆ
ಬಂದ್ರೆ ಬಂದ್ರೆ
ಬರಲಿಲ್ಲ ಅಂದರೆ ಹಾಂ ಬರಲಿಲ್ಲ ಅಂದರೆ
ಬಂದ್ರೆ ಪಕ್ಕ ಬರ್ತದೆ.
ಬರಲಿಲ್ಲ ಅಂದರೆ ಏನು ಕೊಡ್ತೀಯಾ?
ಹ್ಮ್ ನಾವು ಹೋದಾದ್ಮೇಲೆ ಬಂದ್ರೆ ನಾವೇ ನಾನೇನು ಮಾಡುದು?
ಹಾಗೆ
ಬರುದು ಬರುತ್ತೆ.
ಬನ್ನಿ.
ರಾಯಲ್ ಎನ್ಫೀಲ್ಡ್
ನಾಳೆ ಕಡಬ
ಕಡಬ
ಕಡಬ ಚಿತ್ತ ಕಡಬ
ಕಡಬ ಕಡಬ ಕಡಬ ಕಡಬ
ಒಂದು ಮಿತ್ತ ಕಡಬ,
ಐತೆ
ದೇವಸ್ಥಾನ ಇದೆ. ಹೆಸರೇನು?
ಐಟ ಪಂಡ ಪಂಜಾಬ್ ಸುಬ್ರಹ್ಮಣ್ಯ.
ಕಡಬದಲ್ಲಿದ್ದೇವೆ ಈಗ. ಇನ್ನು ಹತ್ತೊಂಬತ್ತು ಕಿಲೋಮೀಟರ್ ಉಂಟು, ಹತ್ತೊಂಬತ್ತು ಕಿಲೋಮೀಟರ್ ರೀಚ್ ಆಗ್ತೇವೆ. ಬನ್ನಿ.
ಹಾಡುವೇನು ಹಾಡುವೇನು
ಹಾಡೊಂದ ಹಾಡುವೆನು.
ಅದೇ ಲಾಸ್ಟ್ ಮೊನ್ನೆ ಹಾಡುವೇನು ಯಾವಾಗ ಹಾಡುವೇನು.
ಹಾಡುವೇನು ಕಾಡುವನು ಅವಲ ಬರ್ತಾರ ಕೋಲ್ಡ್ ಆಯ್ತು ವಾತಾವರಣ, ಕೋಲ್ಡ್ ಕೋಲ್ಡ್ ಗಾಳಿ ಬರ್ತಾ ಬರೋದು.
ಹೌದೌದು, ಅದು ಹಾಡೊಂದ ಹಾಡುವೆನು ಹೃದಯ ರಾಗದಲ್ಲಿ.
ಹಾಡುವೇನು
ನೋಡಿದ್ರಲ್ಲ ನಮ್ಮ ಸಿಂಗರ್. ನಮ್ಮ ಸಿಂಗರ್ ನೋಡಿದ್ರಲ್ಲ ಹೇಗಿದ್ದಾರೆ ನೋಡಿ.
ನನಗೆ
ಏನ್ ಕೇಳಿದ್ರೆ ಹುಡುಗಿದ್ರೆ ಕೊಡಿ
ಆಯ್ತು, ಒಳ್ಳೆ ಹುಡುಗಿದ್ರೆ ಕೊಡಿ.
ನೋಡಿ, ಬೇಗ ಮದುವೆ ಮಾಡಿ ಬಿಡ್ಬೇಕು ಇವನಿಗೆ. ಹೃದಯ ರಾಗದಲ್ಲಿ ಆಡ್ತಾರಂತೆ.
ಏನ್ ಮಿಸ್ ಆಯ್ತು ನನಗೆ, ಅದು ಕೇಳ್ತದೆ ಲೆಫ್ಟ್ ಅಂತೇಳಿ.
ಅದು ಅದು ನನಗೆ ಸ್ವಲ್ಪ ಮಿಸ್ ಆಯ್ತು ಹೇಳುವಾಗ ಹಾಗೆ ಲೆಫ್ಟ್ ಅಂತ ಹೇಳ್ತಾನೆ, ನಂಗೆ
ಹಾಗೇನೆ ಮಧ್ಯಾಹ್ನ ಕಮ್ಮಿದು ಹಾಕಿದ್ರೆ,
ನನಗೆ ಲೆಫ್ಟ್ ಅಲ್ಲ,
ಗೊತ್ತಾಗ್ಲಿಲ್ಲ. ಹೌದೌದು
ಮಧ್ಯಾಹ್ನ ಕಮ್ಮಿದು ಹಾಕಿದ್ದು
ನನಗೆ ಲೆಫ್ಟ್ ಅಲ್ಲ, ನನಗೆ ಲೆಫ್ಟ್ಗೆ ಕೇಳಿದ್ದು. ನೀವು ರೈಟ್ ಅಂದ್ರೆ ನಾವು ನಿಮ್ಮ ಕೈಲಿ ಉಂಟಲ್ಲ, ನಾವು ಹೇಗೆ ತಗೊಂಡು ಹೋಗುದು
In one hundred fifty
ಹೌದು,
ಹಾಗೆ.
meters, turn left.
ಅದೇ ನೋಡಿ, ಅದು ಅದೇ ಅದೇ ಒಳಗೆ
ಸ್ಟ್ರೈಟ್ ಅವೇ
ಗಾಡಿ
ಸ್ಟ್ರೇಟ್ ಸ್ಟ್ರೇಟ್ ಲೋಡ್ ಇದೆ ಇದೆ.
ಫುಲ್ ಬೊಂಡ.
Head south on Bandadka, Bengaluru Road, Kukke Subramanya Road.
ಹಾಂ,
In two hundred meters, your
S S,
Subrahmanya
destination will be on the right.
ರೈಟಲ್ಲಿ ಉಂಟಂತೆ. ಹೋಗೋಣ ಬನ್ನಿ, ರೀಚ್ ಆಗ್ತಾ ಬಂತೇವೆ. ನೋಡಿ ಹೇಗೆ ಕ್ಲೈಮೇಟ್ ಉಂಟಂತ ನೋಡಿ, ಬೆಟ್ಟ ನೋಡಿ.
ಬೆಟ್ಟ ಬೆಟ್ಟ ಹಾ ಬೆಟ್ಟ ಮಗ ಉಂಟು.
ಬೆಟ್ಟ ನೋಡಿ, ನಮ್ಮ ಕಾಡು ಮನುಷ್ಯ ನೋಡಿ.
ಪಲ್ಲೆ ಪಲ್ಲೆ ನಮಗಿದೆ.
ಲೊಕೇಶನ್ ರೀಚ್ ಆಗ್ತಾ ಬಂದ್ವಿ. ಆಯ್ತು, ನಿಲ್ಸಿ. ರೇಟ್ ಒಂದೇ ಥರ ಇರುದಿಲ್ಲ. ಈಗ ವಾಪಸ್ ಮೆಜರ್ಮೆಂಟ್ ತೆಗ್ದು ಹೇಳ್ತೇನೆ ನಾನು. ಹಾಂ ಹಾಂ ಹೌದು ಹೌದು, ಓಕೆ. ನಾನು ಬರ್ತೇನಲ್ಲ, ಬಂದಾದ್ಮೇಲೆ ಮೆಜರ್ಮೆಂಟ್ ತೆಗೆದು ರೇಟ್ ಹೇಳ್ತೇನೆ. ಹಾಂ ಓಕೆ, ಸರಿ, ಇರ್ತೇನೆ. ಹಾಂ, ಈಗ ಹೊರಟಿದ್ದೇವೆ ಸೈಟಿಂದ, ಇನ್ನು ಮಂಗಳೂರಿಗೆ ಹೋಗಬೇಕು. ಈಗ ಟೈಮ್ ಎಷ್ಟಾಯಿತು? ಆರು ಗಂಟೆಗೆ ಎರಡು ನಿಮಿಷ ಇರುವುದು. ಮಂಗಳೂರಿಗೆ ಎಷ್ಟು ಕಿಲೋಮೀಟ್ರ್ ಉಂಟಂತ ನೋಡೋಣ. ತುಂಬ ಲೇಟ್ ಆಯಿತು. ನೀವೇನು ಬರಲಿಲ್ಲ? ನಾನಲ್ಲಿ ಮೆಜರ್ಮೆಂಟಿಗೆ ಬರೀಲಿಕ್ಕೆ ಅಲ್ಲಿ ಯಾರಿಲ್ಲ. ವಿಂಡೋದು ಮೆಜರ್ಮೆಂಟ್ ಇತ್ತು, ಮೇಲೆ ಹತ್ಲಿಕ್ಕೆ ಬರೀಲಿಕ್ಕೆ ಯಾರಿಲ್ಲ. ನಾನು ನಿಮ್ಮನ್ನು ಹುಡುಕುದು.
ಗೊತ್ತಿದ್ದನಾ?
ಹಾ ಹೌದು, ವಿಂಡೋದಿತ್ತು, ವಿಂಡೋದು.
ಏ ಕಿಚ್ಚ.
ನೀವು ವಿಡಿಯೋ ತೆಗ್ದಿದೆಯಲ್ಲ, ತೆಗ್ದಿದೆಯಲ್ಲ, ತೋರ್ಸೊಮ್ಮೆ ನನಗೆ.
ಇದು
ವೇಟು ಮಲ್ಲ ಮಲ್ಲ ಇದ್ದಲ್ಲ ವಿಂಡೋ ಮಿತ್ತ.
ವಿಂಡೋದಾದ್ರೆ ಮೇಲೆ ಹತ್ಲಿಕ್ಕಿತ್ತು, ಹಾಗೆ ನಾವಿಬ್ಬರೇ ಇದ್ದದಲ್ಲ, ಹತ್ತಿ ವಾಪಸ್ ನಾವೇ ಬರಿಬೇಕು ಕೆಳಗೆ ಒಂದು ಹಾಗೆ.
ಶೇ ಒಂಜಿ ಇಂದು ಮನ್ಪೊಲಿ ಮಣ್ಣು ಎಂತ ಬರ್ತದೆ.
ಹಾಂ ಹಾಂ, ಬೇಡ ಬರುವುದು.
ರೇ ರೇಂಜ್ ಜನದೆ.
ಹಾಂ ನೋಡಿ, ಇದೆ ಕಿಚನ್ ಈ ಥರ ಉಂಟು. ಕರೆಕ್ಟ್. ಬನ್ನಿ, ಇಲ್ಲಿ ನೆಟ್ವರ್ಕ್ ಇಲ್ಲ, ಲೋಡಿಂಗ್ ಆಗ್ತುಂಟು. ಮಂಗಳೂರಿಗೆ ತೊಂಬತ್ತ ತೊಂಬತ್ತು ಕಿಲೋಮೀಟ್ರ್, ಹಾಗಾದರೆ ಕರೆಕ್ಟ್ ನೂರು ಕಿಲೋಮೀಟ್ರ್ ಉಂಟು ನೋಡಿ. Ninety nine kilometre, correct ನೂರು ಕಿಲೋಮೀಟ್ರ್ ಉಂಟು ಅಲ್ಲಿಗೆ ಸೈಟಿಗೆ. ನೈಂಟಿ ನೈನ್ ಕಿಲೋಮೀಟರ್ಸ್ ಉಂಟು. ಅದು ಕೂಡ ಶಾರ್ಟ್ಕಟ್ ರೋಡ್ ಆಗಿರ್ಬೋದು. ನೈಂಟಿ ನೈನ್ ಕಿಲೋಮೀಟರ್ ಹೋಗ್ತಿದ್ದೇವೆ. ಪಿಕಪ್ನ ಮೇಲೆ ಕೂತ್ಕೊಂಡು ಹೋಗ್ತಿದ್ದಾರೆ, ನಾವು ಗಾ ಟೆಂಪೋ ಒಳಗಡೆ ಕೂತ್ಕೊಂಡು ಹೋಗ್ತಿದ್ದೇವೆ. ಬನ್ನಿ ಮಹೇಂದ್ರಪ್ಪ, ಏನು ಸೈಜ್ ಎಲ್ಲ ಕರೆಕ್ಟ್ ಬರ್ದಿದೆಯಲ್ಲ?
ಕರೆಕ್ಟ್ ಉಂಟು, ಕರೆಕ್ಟ್ ಉಂಟು.
ಹಾಂ, ಕರೆಕ್ಟ್ ಉಂಟಲ್ಲ?
ಹಾಂ
ಮತ್ತೆ ಹೆಚ್ಚು ಕಮ್ಮಿ ಹಾಗೆ ಹೀಗೆ ಹೀಗೆ ಹಾಗೆ ಅಂತ ಏನು ಹೇಳ್ಬಾರ್ದು.
ಆಯ್ತು, ಕರೆಕ್ಟ್ ಇದೆ.
ಎಲ್ಲ ಸೈಜ್ ಕರೆಕ್ಟ್ ಉಂಟಲ್ಲ? ಬರ್ದದ್ದು ಯಾವುದಂತ ನೆನಪುಂಟಲ್ಲ?
ಹಾಂ, ನೆನಪುಂಟು.
ಹಾಂ, ನೆನಪುಂಟಲ್ಲ?
ಹಾಂ,
ಹಾಂ ಓಕೆ.
ಫುಲ್ ವಿಡಿಯೋ
ಹಾ
ಕಾರ್ ಬರ್ತಾ ಇದ್ರು ಜನ ಏನೇ
ಅದೇ
ಒಂಚೂರು ಸೈಜ್ ಒಂದು ರೆಸ್ಟ್ ಮಾಡ್ಬೇಕು ಮಾಡ್ತೇನೆ.
ಮಲಗಿದ್ದಾನೆ, ಮಳೆ ಬಂದಿದೆ.
ವಿಡಿಯೋ ನಾಲ್ಕು ಮಣಿ ಬರ್ತಾನೆ ಬರ್ತದೆ.
ಹಾ ಇಲ್ಲಿಲ್ಲ ನೋಡಿ, ಇಲ್ಲಿ ನಮ್ಮ ಆಚೆ ಬಿಸಿಲೇ, ಈಚೆ ಮಳೆನೇ ಇಲ್ಲ, ಈಚೆ ಎಲ್ಲ ಕ್ಲಿಯರ್ ಉಂಟು. ಸ್ವಲ್ಪ ಮೋಡ ಇದೆ. ಇವನು ಒಳ್ಳೆ ನಿದ್ದೆ ಇವನಿಗೆ.
ಗೂಡು ಗೂಡು ಗೂಡದ ಅಂಗಡಿನೇ ಇಜ್ಜಿ. ಅವು ಎಕ್ಕಡ ವೇಸ್ಟ್.
ನೋಡಿ, ಸಣ್ಣ ಮಕ್ಕಳು ಹೋಗ್ತಿದ್ದಾರೆ, ಇವರ ಮಕ್ಕಳು. ಏ ಮೈಂದಪ್ಪ, ಹಾ ಇಂದು ಪೂರ ತೋಟ ಎಂಕಲ್ಲ ಮಿತ್ತಿಲ್ಲು ಪೂರ. ಈಗ ಮನೆಗೆ ರೀಚ್ ಆದಷ್ಟೇ. ನಮ್ದೊಂದು ಟೆಂಪೋ ಬಾಕಿ ಇತ್ತು, ಸ್ವಲ್ಪ ಮೂಡ್ ಔಟ್ ಆಗಿದೆ. ಈಗ ಟೈಮ್ ಬಂದು ಎಂಟೂವರೆ ಆಯಿತು, ತುಂಬ ಲೇಟ್ ಆಯಿತು. ನೋಡೋಣ ಏನು ಮಾಡೋದು, ನಾಳೆ ಬೆಳಿಗ್ಗೆ ಬೇಗ ಹೋಗಿ ಟೆಂಪೋ ಸರಿ ಮಾಡಬೇಕು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸತಾದರೆ ಸಬ್ಸ್ಕ್ರೈಬ್ ಮಾಡಿ. Take care, bye.